ಕಥೆ ಎಲ್ಲ ಹೇಗಿದೆ ಆ್ಯಂಡ್ ನಮ್ಮ kannada ಆಡಿಯನ್ಸ್ಗೆ ಇಷ್ಟ ಆಗಬಹುದಾ ಅಂತೆಲ್ಲ ಹೇಳಿ ನಿಮ್ ನಿಮ್ಗೆ.
ಇದು ಇಲ್ಲ, ಇದರಲ್ಲಿ ಸ್ಟಾರ್ ಕ್ಯಾಸ್ಟ್ ಚೆನ್ನಾಗಿದೆ. ಪಾಪ ತುಂಬ ಕಷ್ಟಪಟ್ಟು ಕೆಲಸ ಮಾಡಿರ್ತಕ್ಕಂಥ ಅವರು ಒಂದು ಸೀನಿಯರ್ ಆರ್ಟಿಸ್ಟ್. ಅವ್ರು ಈಗಾಗಲೇ ನನ್ನ ಪ್ರಕಾರ ಒಂದು ಎಂಬತ್ತರಿಂದ ತೊಂಬತ್ತು ಫಿಲಮ್ಗಳು ಮಾಡಿದ್ದಾರೆ, ಅಂದರೆ ಎಲ್ಲ ಭಾಷೆಗಳು ಸೇರಿಸಿ. ಸೊ ಇದರಲ್ಲಿ ಒಳ್ಳೆ ಕಂಟೆಂಟ್ ಇದೆ. ಆಮೇಲೆ ಪೇಟ ತ್ರಿಕೋಟಿಯವ್ರು ಬಂದ್ಬಿಟ್ಟು ರಾಜಮೌಳಿ ಅವರ ಒಂದು ಸ್ಕೂಲಿಂದ ಬರೋದವರು, ಅಲ್ಲಿಂದ ಟ್ರೈನಪ್ ಆಗಿ ಬಂದಿರತಕ್ಕಂಥ ಅವ್ರು ಡೈರೆಕ್ಟ್ ಅವರು. ಸೊ ಒಳ್ಳೆ ಕಂಟೆಂಟ್ ಇದೆ. ನಾನೇನು ಸಿನಿಮಾ ಇನ್ನೂ ನೋಡಿಲ್ಲ, ನನಗೂ ಏನೂ ತೋರಿಸಿಲ್ಲ. ಬಟ್ ಆದರೆ ಎಲ್ಲ ಈ ವಿಜುವಲ್ಸು ಅದು ಇದೆಲ್ಲ ನೋಡಿದಾಗ ಚೆನ್ನಾಗಿದೆ. ಒಂದು ಫ್ಯಾಮ್ಲಿ ಎಂಟರ್ಟೈನರ್ ಅಂತ ಫ್ಯಾಮ್ಲಿ ಎಂಟರ್ಟೈನರ್ ಅಂತ ನನಗೆ ಖಂಡಿತವಾಗಿಯೂ ಅನಿಸುತ್ತೆ. ಇದಕ್ಕೆ kannada ಜನತೆ ಬೆಂಬಲ ನೀಡಿ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಕೂಡ ನಾನು ಕೇಳ್ಕೊಳ್ತೀನಿ.
ಓಕೆ ಸರ್, ನಿಮಗೆ ನೀವೀಗ ಫೀಲ್ಡಲ್ಲೂ ಇದ್ದೀರಾ, ಸಮಾಜ ಸೇವೆ ಅಂತ ಬಂದಾಗ ಜನರ ನಡುವೆ ಇದ್ದೀರಾ, ಸಿನಿಮಾ ಅಂತ ಬಂದಾಗ ಸಿನಿಮಾ ರಂಗದಲ್ಲೂ ಇದ್ದೀರಾ, ಸಿನಿಮಾ ಸ್ಟಾರ್ಗಳ ಜೊತೆ ಕೂಡ ನಿಮಗೆ ನಂಟಿದೆ. ಸೊ ಈಗ ಪ್ರೆಸೆಂಟ್ ಸಿಚುವೇಶನ್ ಕನ್ನಡದ ಬಾಕ್ಸ್ ಆಫೀಸ್ ಸುಲ್ತಾನ್ ಅವರ ಈ ಒಂದು ಕತೆ ಕೇಳಿದಂಥ ಸಂದರ್ಭದಲ್ಲಿ, ಅವ್ರ ಕೊಲೆ ಪ್ರಕರಣದಲ್ಲಿ ಆರೋಪಿ ಆಗಿದ್ದಾರೆ ಕೇಳಿದಂಥ ಸಂದರ್ಭದಲ್ಲಿ ನಿಮ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಯಾರು ನಮ್ಮ ದರ್ಶನ್ ಅವ್ರ ಬಗ್ಗೆ ಹೇಳಿಲ್ಲ, ಬಿಡಿ ಬಿಡಿ ಆಮೇಲೆ.
ದರ್ಶನ್ ಸರ್, ನಿಮಗೇನ ಪರಿಚಯ ಇತ್ತಾ?
ದರ್ಶನ್ ಅವರು ಇವಾಗ ನಾವು ವಾಸ್ತವ ಏನಿದೆ ಅದನ್ನು ಮಾತಾಡಬೇಕಾಗತ್ತೆ. ನನಗೆ ಪರಿಚಯ ಇದ್ದರು ಅದು ನಿಜ, ನನಗಲ್ಲ ಇಡೀ ಕರ್ನಾಟಕದಲ್ಲಿ ಆರೂವರೆ ಕೋಟಿ ಏಳು ಕೋಟಿ ಜನರಿಗೆ ಎಲ್ರಿಗೂ ಪರಿಚಯನೇ, ಯಾರಿಗೂ ಗೊತ್ತಿಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಅಲ್ಲ, ಹತ್ತಿರದ ನಂಟು.
ಬಟ್ ನನಗೆ ಹತ್ತಿರದಂಥ ನಂಟು ಹೌದಿತ್ತು ಕೆಲವು. ಯಾಕಂದರೆ ಅವ್ರದ್ದು ಎರಡನೇ ಫಿಲಮ್ಮು ಧ್ರುವ ಅಂತ ಬಂದಿತ್ತು, ದರ್ಶನ್ ಅವ್ರದ್ದು ಎರಡನೇ ಫಿಲಮ್.
ಹ್ಮ್ ಗೊತ್ತು ಗೊತ್ತು.
ಆ ಫಿಲಮ್ ನಮ್ಮ ತಂದೆ ಪ್ರೊಡ್ಯೂಸ್ ಮಾಡಿದರು ಆ ಸಿನಿಮಾ.
ಹ್ಮ್ ಹ್ಮ್ ಹೌದಾ?
ಆ ಸಿನಿಮಾ ನೀವು ಗೂಗಲಲ್ಲಿ ಹೋಗಿ ನೋಡಿದ್ರೆ ಆರ್ ವಿ ದೇವರಾಜ್ ಅವರು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಅಂತ ಪೋಸ್ಟಲ್ಲಿ ಬರುತ್ತೆ ನಿಮಗೆ. ಸೊ ಈ ರೀತಿ ಅಂತ ಘಟನೆ ಆಗಬಾರ್ದಾಗಿತ್ತು. ದರ್ಶನ್ ಅವ್ರು ಒಳ್ಳೆ ಕಲಾವಿದರು, ಅವ್ರ ಮೇಲೆ ಅತ್ಯಂತ ಗೌರವ ಇದೆ, ಯಾವುದೇ ಕಾರಣಕ್ಕಾಗಿರ್ಬೋದು. ಸಿ ಅವರು ಒಂದು ಇವಾಗ ಏನು ರೇಣುಕಾಸ್ವಾಮಿ ಅವರು ಅವ್ರ ಕುಟುಂಬ ಏನೇನು ಸಮಸ್ಯೆಗಳು ಅನುಭವಿಸ್ತಾರೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸಿ ಆ ರೀತಿ ಏನಾದ್ರು ಅಶ್ಲೀಲವಾಗಿ ಏನೋ ತಪ್ಪು ಮಾಡಿದರೆ ಆ ವ್ಯಕ್ತಿ ಟೆಕ್ಸ್ಟ್ ಗಿಕ್ಸ್ಟ್ ಮಾಡಿದರೆ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದರೆ ಮುಗ್ದೋಗಿರೋದು, ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಮುಗ್ದೋಗಿರೋದು, ಅಲ್ಲಿಗೆ ಮುಗ್ದಿರೋ. ಅವರು ಯಾರು ಪವಿತ್ರ ಗೌಡನೋ ಅವ್ರ ಸ್ನೇಹಿತ ಯಾರೋ ಒಂದು ಕಂಪ್ಲೇಂಟ್ ಕೊಟ್ಟಿದ್ರೆ ಮುಗ್ದಿರೋದು. ಈ ಮಟ್ಟಕ್ಕೆ ಹೋಗ್ಬಾರ್ದಾಗಿತ್ತು ಅಂತ ನಮ್ಗನ್ಸುತ್ತೆ. ಬಟ್ ಇದರಲ್ಲಿ ವಾಸ್ತವಾಂಶ ಏನು ಅಂತ ನಮಗೂ ಗೊತ್ತಿಲ್ಲ. ಈಗ ಅವರೇ ಮಾಡೋರು, ಅವ್ರು ಮಾಡಿಲ್ವೋ, ನಾವು ಯಾರೂ ನೋಡಿಲ್ಲ, ನಮ್ಗೆ ಗೊತ್ತಿಲ್ಲ. ಅದನ್ನು ಚಾರ್ಜ್ ಶೀಟ್ ಆಗುತ್ತೆ, ಕಾನೂನಿದೆ, ಕಾನೂನು ಪ್ರೋಸೆಸ್ ಆಗುತ್ತೆ, ಕಾನೂನು ಕ್ರಮ ತೊಗೊಳುತ್ತೆ, ಏನೇ ಆಗಲಿ. ಬಟ್ ನಮಗೆಲ್ಲ ಏನು ಅನಿಸುತ್ತೆ ಅಂದರೆ ಈ ರೀತಿ ಅಂತ ಒಂದು ಘಟನೆ ಆಗಬಾರ್ದಿತ್ತು. ಯಾರೇ ಯಾವುದೇ ಒಂದು ವ್ಯಕ್ತಿ ದರ್ಶನ್ ಅವರಾಗಿರಲಿ ಅಥವಾ ದರ್ಶನ್ ಅವ್ರ ಸಂಘಟಿಗರಾಗಿರಲಿ, ಅದು ಯಾರು ಮಾಡಿದ್ರು ಆ ಕೆಲಸ ಮಾಡಬಾರ್ದಾಗಿತ್ತು. ಕೊಲೆ ಅನ್ನೋದನ್ನು ಅದನ್ನು ಕ್ಷಮಿಸೋಕ್ಕೆ ಆಗಲ್ಲ ಯಾರೂ, ಕೊಲೆ ಅನ್ನೋದನ್ನು ಕ್ಷಮಿಸೋಕ್ಕಾಗಲ್ಲ. ಏನೋ ಹೊಡೆದಾಟ ಬಡ್ದಾಟ ಎಲ್ಲ ಆಗುತ್ತೆ, ಅದೆಲ್ಲ ಮಾಮೂಲದು. ಆದರೆ ಈ ಕೊಲೆ ಅನ್ನೋದನ್ನು ನಾವು ಯಾರೂ ಕ್ಷಮಿಸೋಕ್ಕಾಗಲ್ಲ. ಬಟ್ ಅದು ದರ್ಶನ್ ಸರೇ ಮಾಡೋರೋ ಇಲ್ವೋ ಅನ್ನೋದನ್ನು ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ. ಅದಕ್ಕೆ ಅದ್ರ ಬಗ್ಗೆ ನಾವು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗ್ಬಾರ್ದು, ಯಾಕಂದರೆ ವಿಷಯ ಕೋರ್ಟಲ್ಲಿದೆ. ತಪ್ಪು ಮಾಡಿಲ್ಲ ಅಂದರೆ ಅತಿ ಶೀಘ್ರವಾಗಿ ಆಚೆ ಬರಲಿ, ಅಭಿಮಾನಿಗಳ ಜೊತೆಲಿ ಈ ಹಿಂದೆ ಹೆಂಗಿದ್ರು ಹಂಗೆ ಇರಲಿ. ತಪ್ಪು ಮಾಡಿದರೆ ನಾನು ಏನು ಹೇಳೋಕ್ಕಾಗತ್ತೆ? ಕೋರ್ಟ್ ಕೋರ್ಟ್ ಹೇಳುತ್ತೆ, ನಾನು ಹೇಳೋಕ್ಕಾಗಲ್ಲ, ಕೋರ್ಟ್ ಹೇಳುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.